Hello friends, welcome to our channel Shalu Raghu vlogs. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಚಪಾತಿ ಪೂರಿ ಥರ ಬರ್ತಾ ಇದೆ ಅಲ್ವಾ? ಯಾವ ರೀತಿಯಾಗಿ ಮಾಡಿದೆ ಚಪಾತಿನ ಅಷ್ಟು ಸಾಫ್ಟಾಗಿ ಪೂರಿ ಥರ ಅಂತ ಹೇಳ್ಕೊಡ್ತೀನಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ, ತುಂಬಾ ಸಾಫ್ಟಾಗಿ ಬರ್ತವೆ ಚಪಾತಿ. ಕೆಲವೊಂದು ಟಿಪ್ಸ್ ಹಾಗೂ ಟ್ರಿಕ್ಸನ್ನು ಯೂಸ್ ಮಾಡಬೇಕು ಅಷ್ಟೇ, ತುಂಬಾ ತುಂಬ ಸಾಫ್ಟಾಗಿರ್ತವೆ. ಬನ್ನಿ ಯಾವ ರೀತಿಯಾಗಿ ಈ ರೀತಿಯಾದ ಚಪಾತಿಯನ್ನು ತೆಳ್ಳಗೆ ಮಾಡಬಹುದು ಅಂತ ಹೇಳ್ಕೊಡ್ತೀನಿ. ಆದರೆ ಮೊದಲೇ ಹೇಳ್ದಂಗೆ ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮೊದಲಿಗೆ ಒಂದು ಪಾತ್ರೆಯನ್ನು ತಗೊಳ್ಳಿ, ಇಲ್ಲ ಒಂದು ಬೌಲನ್ನು ತಗೊಂಡು ಈ ರೀತಿಯಾಗಿ ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಮನೆಯಲ್ಲೇ ಯೂಸ್ ಮಾಡಿರುವಂತಹ ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಮನೆಯಲ್ಲೇ ಹಾಕ್ಸಿರುವಂತಹ ಗೋಧಿ ಹಿಟ್ಟು. ನಂತರ ಸ್ವಲ್ಪ ಉಪ್ಪು ಹಾಗೂ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳಿ. ಈಗ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕುವಂತ ಕಲಸ್ಕೊಳ್ಳಿ. ಒಂದೇ ಸರಿ ಜಾಸ್ತಿ ನೀರನ್ನು ಹಾಕೋಕ್ಕೆ ಹೋಗಬೇಡಿ. ಈ ರೀತಿಯಾಗಿ ನಾನು ಯಾವ ರೀತಿಯಾಗಿ ಕಲಿಸ್ತಾ ಇದ್ದೀನಲ್ಲ ಅದೇ ರೀತಿಯಾಗಿ ಚೆನ್ನಾಗಿ ನಾದಿ ನಾದಿ ಕಲಿಸ್ಬೇಕು. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋನ ಲೈಕ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಲೈಕ್ ಮಾಡಿಕೊಂಡು ನೋಡಿ. ಈ ರೀತಿಯಾಗಿ ಚೆನ್ನಾಗಿ ನಾದ್ಕೊಂಡು ಕಲಿಸ್ಬೇಕು. ಈಗ ಮತ್ತೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕಿ ಇನ್ನೊಂದು ಸಲ ಈ ರೀತಿಯಾಗಿ ಚೆನ್ನಾಗಿ ನಾದ್ಕೊಳ್ಳಿ. ನೀವು ಎಷ್ಟು ನಾದ್ತಿರಲ್ಲ ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ. ನಾನು ಬೇರೆ ಇನ್ನೇನನ್ನೂ ಸಹ ಇಲ್ಲಿ ಹಾಕಿಲ್ಲ. ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡೋಣ. ನಾನಿಲ್ಲಿ ಒಂದು ಹತ್ತು ನಿಮಿಷದಿಂದ ನೆನೆಯೋದಕ್ಕೆ ಬಿಟ್ಟಿದ್ದೆ. ಈಗ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂತ. ಈಗ ಮತ್ತೊಂದು ಸರಿ ಈ ರೀತಿಯಾಗಿ ಹಿಟ್ಟನ್ನು ಚೆನ್ನಾಗಿ ಮಾ ನಾದ್ಕೊಂಡು ಈಗ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಳ್ಳಿ. ನೀವು ಯಾವ ಸೈಜಲ್ಲಿ ಚಪಾತಿ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರಲ್ಲ ಆ ಸೈಜಲ್ಲಿ ಈ ರೀತಿಯಾಗಿ ಉಂಡೆಗಳನ್ನು ತಗೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಉಂಡೆಯನ್ನು ರೋಲ್ ಮಾಡಿ ನೋಡ್ತಾ ಇರ್ಬೋದು. ನಾನು ಯಾವ ರೀತಿಯಾಗಿ ರೋಲ್ ಮಾಡ್ಕೊತಾ ಇದ್ದೀನಲ್ಲ ಅದೇ ರೀತಿಯಾಗಿ ರೋಲ್ ಮಾಡ್ಕೊಳ್ಳಿ. ಸ್ವಲ್ಪ ಚಿಕ್ಕದಾಗಿ ರೋಲ್ ಮಾಡಿ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಮತ್ತು ಹಸಿಟ್ಟನ್ನು ಹಾಕ್ಕೊಳ್ಳಿ.
ನೋಡಿ, ಈ ರೀತಿಯಾಗಿ ಸಹ ನೀವು ಫೋಲ್ಡ್ ಮಾಡ್ಬೋದು. ಮತ್ತೊಂದು ರೀತಿಯನ್ನು ಸಹ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಸಹ ನೀವು ಫೋಲ್ಡ್ ಮಾಡ್ಕೋಬೋದು. ಈಗ ನಾನು ಎರಡನ್ನೂ ಸಹ ನಿಮ್ಮ ಎದುರಿಗೇ ಯಾವ ರೀತಿಯಾಗಿ ಹೊಸದೆ ಚಪಾತಿಯನ್ನು ಅಂತ ಹೇಳ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ತುಂಬಾ ಸಾಫ್ಟಾಗಿರುತ್ತೆ. ನೀವು ಬೆಳಗ್ಗೆ ಇಟ್ಟು ರಾತ್ರಿ ಸಹ ತಿನ್ಬೋದು, ಅಷ್ಟು ಚೆನ್ನಾಗಿ ಸಾಫ್ಟಲ್ಲಿರುತ್ತೆ ಚಪಾತಿಗಳನ್ನ. ನಾನು ತೋರಿಸಿದ ರೀತಿಯಾಗಿ ಮಾಡ್ಕೋಬೇಕು. ಮತ್ತು ಎಲ್ಲ ಕಡೆಯೂ ನೀವು ಈಕ್ವಲಾಗಿ ಚಪಾತಿಯನ್ನು ರೋಲ್ ಮಾಡ್ಕೋಬೇಕು. ಒಂದೇ ಕಡೆ ನೀವು ಪ್ರೆಷರ್ ಕೊಟ್ಟು ಚಪಾತಿಯನ್ನು ಮಾಡ್ಕೋಬೇಡಿ. ಈಗ ನಂತರ ನಾನು ಟ್ರಯಾಂಗಲ್ ಶೇಪ್ನ ಚಪಾತಿನ ಸಹ ಮಾಡ್ಕೊತಾ ಇದ್ದೀನಿ. ಇದನ್ನು ಸಹ ನಾನು ಅದೇ ರೀತಿಯಾಗಿಯೇ ಚಪಾತಿಯನ್ನು ಲಟ್ಟಿಸ್ಕೊತಾ ಇದ್ದೀನಿ. ಕೆಲವ್ರಿಗೆ ಎಷ್ಟು ಸರಿ ಚಪಾತಿ ಮಾಡಿದ್ರು ಸಹ ಗಟ್ಟಿಯಾಗೋಗ್ಬಿಡುತ್ತೆ, ಸಾಫ್ಟೇ ಇರೋಲ್ಲ ಚಪಾತಿ. ಒಮ್ಮೆ ರೀತಿಯಾಗಿ ನಾನು ಕೋ ತೋರಿಸ್ಕೊಟ್ಟಿರುವಂಥ ರೀತಿಯಲ್ಲಿ ಮಾಡಿ ನೋಡಿ, ತುಂಬಾ ಸಾಫ್ಟಾಗಿ ಬರುತ್ತೆ ಚಪಾತಿ. ಈಗ ಹೆಂಚು ಚೆನ್ನಾಗಿ ಕಾದಿದೆ. ಈಗ ಹೆಂಚು ಚೆನ್ನಾಗಿ ಕಾದ್ಮೇಲೆ ಈ ರೀತಿಯಾಗಿ ಚಪಾತಿಗಳನ್ನು ಹಾಕಿ ನೋಡಿ. ಇದು ಸ್ವಲ್ಪ ಬಬಲ್ ಬಂದ ತಕ್ಷಣ ನೀವು ಚಪಾತಿಯನ್ನು ಇದನ್ನು ಉಲ್ಟಾ ಮಾಡಿ ಹಾಕಬೇಕಾಗುತ್ತೆ, ಇಲ್ಲಾಂದರೆ ನಿಮಗೆ ಚಪಾತಿ ಗಟ್ಟಿ ಆಗಿಬಿಡುತ್ತೆ. ನಂತರ ಸ್ವಲ್ಪ ಮೇಲೆ ಎಣ್ಣೆಯನ್ನು ಹಾಕ್ಕೊಳ್ಳಿ. ನಾವು ಎಣ್ಣೆನ ಯೂಸ್ ಮಾಡೋದಿಲ್ಲ, ಹಾಗೇ ನಮ್ಗೆ ಚಪಾತಿ ಬೇಕು ಅಂದರೆ ನೀವು ಹಾಗೆ ಸಹ ಮಾಡ್ಕೋಬಹುದು. ನೋಡಿ, ಇದು ಸಹ ಮತ್ತೆ ಸ್ವಲ್ಪ ಬಬಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಈಗ ಮತ್ತೆ ಸ್ವಲ್ಪ ಮೇಲೆ ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಚಪಾತಿ, ಪೂರಿ ಥರ ಬರ್ತಾ ಇದೆ ಅಲ್ವಾ. ತಿನ್ನಲಿಕ್ಕೂ ಸಹ ನಿಮ್ಗೆ ಅಷ್ಟು ಸಾಫ್ಟಾಗಿರುತ್ತೆ ಈ ಚಪಾತಿ. ಯಾರೆಲ್ಲ ಚಪಾತಿ ಮಾಡೋಕ್ಕೆ ಬರಲ್ಲ ಅಂತೀರಲ್ಲ, ಅವರು ಸಹ ಇದೇ ರೀತಿಯಾಗಿ ಚಪಾತಿಯನ್ನು ಮಾಡ್ಕೋಬೋದು. ನಾನು ಯಾವ ರೀತಿಯಾಗಿ ತೋರಿಸಿದ್ದೀನಲ್ಲ ಅದೇ ರೀತಿಯಾಗಿ ಮಾಡ್ಕೊಳ್ಳಿ. ಎರಡು ಕಡೆಯೂ ಈ ರೀತಿಯಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮತ್ತು ತುಂಬ ಹೊತ್ತು ಬೇಯಿಸೋಕೆ ಹೋಗ್ಬೇಡಿ ಚಪಾತಿಯನ್ನು. ನೋಡಿ, ಮತ್ತೊಂದು ಚಪಾತಿಯನ್ನು ಸಹ ಇದೇ ರೀತಿಯಾಗಿ ಲಟ್ಸಿರುವಂತಹ ಚಪಾತಿಯನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಮೇಲೆ ಸ್ವಲ್ಪ ಬಬಲ್ ಬಂದ ತಕ್ಷಣ ನೀವು ತಿರುಗಿಸ್ಬಿಡ್ಬೇಕಾಗುತ್ತೆ. ಜಾಸ್ತಿ ಹೊತ್ತು ಬಿಟ್ಟರೆ ಆವಾಗ ನಿಮಗೆ ಚಪಾತಿ ಗಟ್ಟಿಗಾಗೋಗ್ಬಿಡುತ್ತೆ. ಈಗ ಮತ್ತೆ ಇದನ್ನು ಇನ್ನೊಂದು ಸೈಡು ಮಗ್ಚಾಕ್ತಾಯಿದ್ದೀನಿ.
ಈಗ ಮತ್ತೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಮೊದಲೇ ಹೇಳ್ದಂಗೆ ನಿಮ್ಗೆ ಎಣ್ಣೆ ಇಷ್ಟ ಇಲ್ಲ ಅಂದರೆ ಹಾಗೆ ಸಹ ನೀವು ಬೇಯಿಸ್ಕೋಬೋದು, ಇಲ್ಲ ನಿಮಗೆ ತುಪ್ಪ ಬೇಕಂದರೆ ತುಪ್ಪ ಸಹ ಹಾಕ್ಕೋಬೋದು. ಇಲ್ಲಿ ಇದೇ ರೀತಿಯಾಗಿ ನೀಟಾಗಿ ಎರಡು ಕಡೆಯೂ ಬೇಯಿಸ್ಕೊಂಡು ಎಲ್ಲ ಚಪಾತಿಗಳನ್ನು ಮಾಡ್ಕೊಂಡಿದ್ದೀನಿ. ಈಗ ಒಂದು ಚಪಾತಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಹೇಗೆ ಫೋಲ್ಡ್ ಮಾಡ್ತಾ ಇದ್ದೀನಿ ಅಂತ. ಎಷ್ಟು ಗಟ್ಟಿಗೆ ಫೋಲ್ಡ್ ಮಾಡ್ತೀನಿ, ಆದರೂ ಸಹ ನಿಮಗೆ ಚಪಾತಿ ಎಲ್ಲೂ ಸಹ ಮುರಿಯೋದಿಲ್ಲ. ಮತ್ತು ನೋಡಿ, ಒಂದು ಈ ರೀತಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಪದರ ಬಂದಿದೆ ಚಪಾತಿ ಅಂತ. ಇದನ್ನು ಸಹ ನೋಡಿ ಮುಷ್ಟಿಯಿಂದ ಹಿಂಗೆ ಹಿಡಿತೀನಿ, ಇದು ಸಹ ಎಲ್ಲೂ ಸಹ ನಿಮಗೆ ಕಟ್ಟಾಗೋದಿಲ್ಲ ಚಪಾತಿ, ಅಷ್ಟು ಚೆನ್ನಾಗಿದೆ. ಈಗ ನೋಡಿ, ಇದನ್ನು ಮುಷ್ಟಿಯಲ್ಲಿ ಎಷ್ಟು ಗಟ್ಟಿಗೆ ಹಿಡಿತೀನಿ, ಆದರೂ ಸಹ ಚಪಾತಿ ನಿಮಗೆಲ್ಲೂ ಸಹ ಬ್ರೇಕ್ ಆಗಿಲ್ಲ. ಈಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ತ್ರೀ ಲೇಯರ್ ಬಂದಿದೆ. ಈಗ ನೀವು ಚಪಾತಿಯನ್ನು ಹಾಟ್ ಬಾಕ್ಸಲ್ಲಿ ಎತ್ತಿಟ್ಕೊಂಡ್ರೆ ಸಾಯಂಕಾಲದವರೆಗೂ ನಿಮಗೆ ಸಾಫ್ಟಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.